ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಕಪಿಗಳು ಲಂಕಾ ಪಟ್ಟಣವನ್ನು ದಹಿಸಿದ್ದು ಎಂಬ ಎಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕಪಿರಾಜನಾದ ಸುಗ್ರೀವನು ಹನುಮಂತನನ್ನು ಕುರಿತು, ಆಂಜನೇಯ, ಈಗ ಕುಂಭಕರ್ಣನೇ ಮೊದಲಾದ ಬಹುಮಂದಿ ವೀರರು ಸತ್ತು ಹೋದರು. ಆದ್ದರಿಂದ ರಾವಣನಿಗೆ ಯುದ್ಧ ಮಾಡುವ ಸಾಮರ್ಥ್ಯ ಕುಗ್ಗಿದೆ. ಈ ಸಮಯದಲ್ಲಿ ಕಪಿವೀರರು ಲಂಕೆಗೆ ನುಗ್ಗಿ ಆ ಪಟ್ಟಣವನ್ನು ಸುಟ್ಟು ಹಾಕಲಿ ಎಂದು ಹೇಳಿದನು. ಆ ಸಮಯದಲ್ಲಿ ಸೂರ್ಯನು ಅಸ್ತಾಚಲವನ್ನು ಐದಲು ಕಪಿನಾಯಕರು ಪಂಜುಗಳನ್ನು ಹತ್ತಿಸಿಕೊಂಡು ಲಂಕಾಪಟ್ಟಣದ ಕೋಟೆಯನ್ನು ಹತ್ತಿದರು. ಆಗ ಆ ಕೋಟೆಯ ಮೇಲಿದ್ದ ರಾಕ್ಷಸರು ಕಂಗೆಟ್ಟು ಓಡಿ ಹೋದರು. ವಾನರರು ಲಂಕಾಪಟ್ಟಣದಲ್ಲಿದ್ದ ಮುಗಿಲಟ್ಟನೆ ಊರು ಬಾಗಿಲು, ರಾಜಬೀದಿ, ಚೌಬೀದಿಗಳನ್ನು ಹೊಕ್ಕು ಅಲ್ಲಿದ್ದ ಉಪ್ಪರಿಗೆಗಳಿಗೆ ಬೆಂಕಿಯನ್ನು ಹತ್ತಿಸಿದರು. ಆಗ ಲಂಕಾಪಟ್ಟಣದಲ್ಲಿದ್ದ ಅನೇಕ ಸಾವಿರ ಮನೆಗಳು, ಪರ್ವತಾಕಾರವಾದ ಉಪ್ಪರಿಗೆಗಳು ಬೆಂದು ನೆಲಕ್ಕೆ ಬೀಳುತ್ತಿರಲು ಗಂಧದ ಕೊರಡುಗಳ ರಾಶಿಗಳು, ಉದ್ಯಾನವನಗಳು, ಮುತ್ತು, ವಜ್ರ, ಹವಳ, ಇಂದ್ರನೀಲ, ಪುಷ್ಯರಾಗ, ಗೋಮೇಧಿಕ ಮೊದಲಾದ ರತ್ನಗಳು, ಸೀರೆ, ರತ್ನ ಕಂಬಳಿಗಳಿದ್ದ ನಾನಾ ವಿಧವಾದ ಮಂಟಪಗಳು, ಚಿನ್ನದ ಘಂಟೆ ಮೊದಲಾದ ವಸ್ತುಗಳಿದ್ದ ಆನೆಯ ಸಾಲು, ಕುದುರೆಯ ಲಾಯ, ಖಡ್ಗ, ಬಿಲ್ಲು, ಬಾಣ ಮೊದಲಾದ ಆಯುಧಗಳು, ರೋ ಮೃಗಗಳ ರೋಮಗಳಿಂದ ನಿರ್ಮಿಸಲ್ಪಟ್ಟ ಕಂಬಳಿ, ಸುಪ್ಪತ್ತಿಗೆಗಳು, ನಾನಾ ಪ್ರಕಾರವಾದ ಮಂಟಪಗಳು, ಮಧುಪಾನ ಶಾಲೆಗಳು, ಸ್ತ್ರೀಯರ ವಸ್ತ್ರಾಭರಣಗಳಿರುವ ಸುವರ್ಣದ ಪೆಟ್ಟಿಗೆಗಳೇ ಮೊದಲಾದವನ್ನು ಅಗ್ನಿಯು ಆಹುತಿಯಾಗಿ ತೆಗೆದುಕೊಂಡನು. ಲಂಕಾ ಪಟ್ಟಣದಲ್ಲಿ ಮಧುಪಾನ ಮಾಡುತ್ತಿದ್ದವರು ಪಟ್ಟಣದೊಳಗೆ ನಿಲ್ಲಲಾರದೆ ಕೋಟೆಯನ್ನೇರಿ ಧುಮುಕಿ ಹೋಗಲು ಹೊರಗಿದ್ದ ಕಪಿನಾಯಕರು ಅಟ್ಟಿಸಿಕೊಂಡು ಹೋಗಿ ಮಂದಲೆಯನ್ ಮುಂದಲೆಯನ್ನು ಹಿಡಿದು ಕೊಂದು ಹಾಕುತ್ತಿದ್ದರು. ಈ ರೀತಿಯಲ್ಲಿ ಮೊರೆಯಿಡುವ ರಾಕ್ಷಸರ ಧ್ವನಿಯಿಂದಲೂ ಹೊರಗೆ ಬೊಬ್ಬಿಟ್ಟು ಕೂಗುವ ಕಪಿಗಳ ಧ್ವನಿಯಿಂದಲೂ ದಶ ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿ ಹುಟ್ಟಿತು. ಇತ್ತ ಮಹಾತ್ಮರಾದ ಲಾ ರಾಮ ಲಕ್ಷ್ಮಣರು ಲಂಕಾಪಟ್ಟಣದಲ್ಲಿ ಹುಟ್ಟಿದ ಕೋಲಾಹಲ ಧ್ವನಿಯನ್ನು ಕೇಳಿ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಬಿಲ್ಲ ನಾರೆಯನ್ನು ಎಳೆದು ಝಂಕಾರ ಮಾಡುತ್ತಿರಲು ಲಂಕಾ ಪಟ್ಟಣದಲ್ಲಿದ್ದ ರಾಕ್ಷಸರೆಲ್ಲರೂ ಕಂಗೆಡುತ್ತಿದ್ದರು. ಶ್ರೀರಾಮನು ತನ್ನ ಬಿಲ್ಲಿಗೆ ಬಾಣಗಳನ್ನು ಹೂಡಿ ಲಂಕಾ ಪಟ್ಟಣದಲ್ಲಿದ್ದ ಉಪ್ಪರಿಗೆಗಳ ಕಲಶಗಳನ್ನು ಹೊಡೆದು ಕೆಡಹಲು ಅವು ಕೈಲಾಸ ಪರ್ವತದ ಕೋಡುಗಲ್ಲುಗಳು ಉರುಳಿ ಬೀಳುವಂತೆ ಬೀಳುತ್ತಿದ್ದವು.
ಈ ಸ್ಥಿತಿಯಲ್ಲಿ ರಾಕ್ಷಸರು ಕಂಗೆಡುತ್ತಿರಲು ಆ ರಾತ್ರಿಯು ಪ್ರಳಯ ಕಾಲದಲ್ಲಿ ಸಮಸ್ತ ಪ್ರಜೆಗಳನ್ನು ಸಂಹರಿಸುವ ಕಾಳರಾತ್ರಿಯೋಪಾದಿಯಲ್ಲಿತ್ತು. ಆ ಸಮಯದಲ್ಲಿ ಸುಗ್ರೀವನು ಕಪಿನಾಯಕರನ್ನು ಕರೆದು, ಎಲೈ ವಾನರ ಶ್ರೇಷ್ಠರೇ, ನೀವು ಲಂಕೆಯಲ್ಲಿ ಯುದ್ಧವನ್ನು ಆರಂಭಿಸಿರಿ. ಯಾವನಾದರೂ ನನ್ನ ಆಜ್ಞೆಯನ್ನು ಉಲ್ಲಂಘಿಸಿದರೆ ಅವನನ್ನು ಕೊಂದು ಹಾಕಿರಿ ಎಂದು ಆಜ್ಞಾಪಿಸಿದನು. ಆತನ ಆಜ್ಞೆಯನ್ನು ಶಿರಸಾವಹಿಸಿ ಆ ಕಪಿನಾಯಕರು ಯುದ್ಧವನ್ನು ನಡೆಸಲು ರಾವಣನು ಕೋಪಾಟೋಪದಿಂದ ಗರ್ಜಿಸಿದನು. ಆತನ ಕೋಪಾಗ್ನಿಯು ದಶ ದಿಕ್ಕುಗಳಲ್ಲಿಯೂ ವ್ಯಾಪಿಸಿ ಸಾಕಾರವಾದ ಪ್ರಳಯ ಕಾಲಾಗ್ನಿಯಂತೆ ಕಾಣಿಸುತ್ತಿತ್ತು. ಆಮೇಲೆ ರಾವಣನು ಕುಂಭಕರ್ಣನ ಮಕ್ಕಳಾದ ಕುಂಭ ನಿಕುಂಭರೆಂಬ ರಾಕ್ಷಸರನ್ನು ಕರೆಕಳುಹಿಸಿ ಅನೇಕ ರಾಕ್ಷಸ ಬಲಗಳನ್ನು ಕೂಡಿಸಿ ಯೂಪಾಕ್ಷ, ಶೋಣಿತಾಕ್ಷ, ಪ್ರಜಂಘ, ಕಂಪನರೆಂಬ ನಾಲ್ಕು ಮಂದಿ ರಾಕ್ಷಸರನ್ನು ಅವರಿಗೆ ಸಹಾಯಕರನ್ನಾಗಿ ಮಾಡಿ ಸಮರಕ್ಕೆ ಕಳುಹಿಸಿದನು. ಆ ನಾಲ್ವರು ಸಹಾಯಕರಾಗಿ ತೆರಳುತ್ತಿರಲು ಕುಂಭ ನಿಕುಂಭರು ಸಮರ ಸನ್ನಾಹವನ್ನು ಮಾಡಿಕೊಂಡು ಲಂಕಾ ಪಟ್ಟಣದಿಂದ ಹೊರಟರು. ಆ ಸಮಯದಲ್ಲಿ ರಾಕ್ಷಸ ನಾಯಕರ ಭೂಷಣ ಕಾಂತಿಯಿಂದಲೂ ಕಪಿಗಳ ಕೈಯಲ್ಲಿದ್ದ ದೀವಟಿಗೆಗಳ ಜ್ವಾಲೆಯಿಂದಲೂ ಅಂತರಿಕ್ಷ ಮಾರ್ಗವು ಬೆಳಗುತ್ತಿತ್ತು. ಆ ಸಮಯದಲ್ಲಿ ಚಂದ್ರನ ಕಾಂತಿಯಿಂದಲೂ ನಕ್ಷತ್ರಗಳ ಕಾಂತಿಯಿಂದಲೂ ರಾಕ್ಷಸ ಬಲದಲ್ಲಿದ್ದ ರಾಕ್ಷಸರ ಆಭರಣ ಆಭರಣಗಳ ನಕ್ಷತ್ರಗಳ ರಾಕ್ಷಸ ಬಲದಲ್ಲಿದ್ದ ರಾಕ್ಷಸರ ಆಭರಣಗಳ ಕಾಂತಿಯಿಂದಲೂ ಭೂಷಣಗಳ ಕಾಂತಿಯಿಂದಲೂ ಆ ಉಭಯ ಬಲಗಳು ಉಜ್ವಲವಾಗಿ ಶೋಭಿಸಿದವು. ಬಳಿಕ ಲಂಕಾ ಪಟ್ಟಣದಿಂದ ಹೊರಟ ಚತುರಂಗ ಬಲವು ತ್ರಿಶೂಲ, ಪಟ್ಟಸ, ಮುಸಲ, ಮುದ್ಗರ ಮೊದಲಾದ ಆಯುಧಗಳನ್ನು ನೆಗೆಹಿಕೊಂಡು ಬರುತ್ತಿರುವುದನ್ನು ಕಂಡು ಕಪಿಸೇನೆಯು ಅತಿ ವೇಗದಿಂದ ಮಿಂಚಿನ ಹುಳುಗಳಂತೆ ಸುತ್ತಿಕೊಂಡು ರಾಕ್ಷಸರೊಡನೆ ಯುದ್ಧವನ್ನು ಆರಂಭಿಸಿತು. ಆ ಕಪಿನಾಯಕರು ಕೋಡುಗಲ್ಲು, ಹೆಮ್ಮರ ಮೊದಲಾದವುಗಳಿಂದಲೂ ಮುಷ್ಟಿಗಳಿಂದಲೂ ರಾಕ್ಷಸ ಬಲವನ್ನು ಹೊಡೆಯಲು ಆ ಕಪಿಗಳ ಮುಷ್ಟಿ ಪ್ರಹಾರಗಳಿಂದ ರಾಕ್ಷಸರು ಗಾಯ ಹೊಂದಿ ಬೀಳುತ್ತಿದ್ದರು. ಕೆಲವು ರಾಕ್ಷಸರು ಕತ್ತಿಗಳನ್ನು ತೆಗೆದುಕೊಂಡು ಕಪಿಸೇನೆಯನ್ನು ಹೊಕ್ಕು ಹೊಡೆದು ಕೆಡಹುತ್ತಿದ್ದರು. ಈ ಪ್ರಕಾರ ಆ ಉಭಯ ಬಲದವರು ಒಬ್ಬರಿಗೊಬ್ಬರು ಹೊಡೆಯುತ್ತಾ, ಕೆಡವುತ್ತಾ, ಗುದ್ದುತ್ತಾ ಮರಗಳಿಂದಲೂ ಆಯುಧಗಳಿಂದಲೂ ಹೋರಾಡುತ್ತಿದ್ದರು. ಕಪಿಗಳು ರಾಕ್ಷಸರ ಖಡ್ಗಗಳನ್ನು ಕಿತ್ತುಕೊಂಡು, ರಾಕ್ಷಸರು ಕಪಿಗಳ ಕೈಯಲ್ಲಿದ್ದ ಮರಗಳನ್ನು ಕಿತ್ತುಕೊಂಡು ಒಬ್ಬರನ್ನೊಬ್ಬರು ನಿಲ್ಲು, ಓಡಬೇಡ ಎಂದು ಹಿಡಿದು ಹೊಡೆಯುತ್ತಿದ್ದರು. ಆ ಕಪಿಗಳು ರಾಕ್ಷಸ ಬಲಗಳು ಅನ್ಯೋನ್ಯ ರೋಷದಿಂದ ಉನ್ಮತ್ತರಂತೆ ಒಬ್ಬರನ್ನೊಬ್ಬರು ತಿವಿದು ಕೆಡಹುತ್ತಾ, ಒಬ್ಬರನ್ನೊಬ್ಬರು ಎತ್ತಿ ಹಾಕುತ್ತಾ, ಕಾಲುಗಳಿಂದ ತುಳಿಯುತ್ತಾ, ಹಲ್ಲುಗಳಿಂದ ಕಡಿಯುತ್ತಾ, ಉಗುರುಗಳಿಂದ ಸೀಳುತ್ತಾ, ಒಬ್ಬರನ್ನೊಬ್ಬರು ಹಿಡಿದುಕೊಂಡು ಹೊರಳುತ್ತಾ, ಬೊಬ್ಬೆಟ್ಟು ಕೂಗುತ್ತಾ ಹಣಾಹಣಿಯಾಗಿ ಯುದ್ಧವನ್ನು ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.